ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಕಾರ್ಯಯೋಜನೆ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಾರ್ಷಿಕ ಕಾರ್ಯಯೋಜನೆಯನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ವಾರ್ಷಿಕ ಕಾರ್ಯಯೋಜನೆ ಇದಾಗಿರುವಂಥದ್ದಾಗಿದೆ. ತರಗತಿ ಹತ್ತನೇ ತರಗತಿ ವಿಷಯ ಇರುವಂಥದ್ದು ಸಮಾಜ ವಿಜ್ಞಾನ ವಿಷಯವಾಗಿರುವಂಥದ್ದಾಗಿದೆ. ಇಲ್ಲಿ ಕ್ರಮ ಸಂಖ್ಯೆ ಇರುವಂಥದ್ದಾಗಿದೆ, ಇಲ್ಲಿ ತಿಂಗಳು ಇರುವಂಥದ್ದು, ಶಾಲಾ ಕರ್ತವ್ಯದ ದಿನಗಳು, ಬೋಧಿಸಬೇಕಾದ ಅಧ್ಯಾಯ ಅಥವಾ ವಾರ್ಷಿಕ ಪಾಠ ಹಂಚಿಕೆ, ಬೋಧನೆಗೆ ಬೇಕಾಗುವ ಅವಧಿಗಳು ಇರುವಂಥದ್ದು. ಇನ್ನು ಇಲ್ಲಿ ಮೌಲ್ಯಮಾಪನ ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ಆಯಾ ತಿಂಗಳು ಲಭ್ಯವಿರುವ ದಿನಗಳ ಆಧಾರದ ಮೇಲೆ ಅವಧಿಗಳನ್ನು ತೆಗೆದುಕೊಂಡು ಈ ಒಂದು ಹಂಚಿಕೆ ಮಾಡಿರುವಂಥದ್ದಾಗಿದೆ. ಮೇ ತಿಂಗಳನ್ನು ನೋಡಿದಾಗ ಮೇ ತಿಂಗಳಲ್ಲಿ ಶಾಲೆಗಳು ಪ್ರಾರಂಭವಾಗುವಂಥದ್ದು ಮೇ ಇಪ್ಪತ್ತೊಂಬತ್ತರಂದು ಪ್ರಾರಂಭವಾದಾಗ ಇಲ್ಲಿ ಮೂರು ದಿನಗಳು ಲಭ್ಯವಾಗುವಂಥದ್ದು. ಈ ಮೂರು ದಿನಗಳಲ್ಲಿ ಏನು ಮಾಡ್ಬೇಕಂದಾಗ ಶಾಲಾ ಪೂರ್ವ ತಯಾರಿ, ದಾಖಲಾತಿ ಆಂದೋಲನ ಮತ್ತು ಶಾಲಾ ಪ್ರಾರಂಭೋತ್ಸವವನ್ನು ನಿರ್ವಹಿಸಬೇಕಾಗಿರುವಂಥದ್ದು. ಈ ಒಂದು ಮೂರು ಅವಧಿಗಳನ್ನು ಈ ರೀತಿಯಾಗಿ ಬಳಸ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಜೂನ್ ತಿಂಗಳು ಬಂದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ತಿಂಗಳಲ್ಲಿ ಇಪ್ಪತ್ನಾಲ್ಕು ದಿನಗಳು ಲಭ್ಯವಿರುವಂಥದ್ದಾಗಿದೆ. ಈ ಒಂದು ಟೈಮ್ನಲ್ಲಿ ಹದಿನೈದು ದಿನಗಳು ಸೇತುಬಂಧ ಶಿಕ್ಷಣಕ್ಕೆ ಬಳಸ್ಕೊಳ್ಬೇಕಾಗಿರುವಂಥದ್ದು. ಈ ಅವಧಿಯಲ್ಲಿ ಪೂರ್ವ ಪರೀಕ್ಷೆ, ಸೇತುಬಂಧ ತರಗತಿಗಳು, ನಂತರ ಸಾಫಲ್ಯ ಪರೀಕ್ಷೆ, ಇವೆರಡರ ವಿಶ್ಲೇಷಣೆಯನ್ನು ಸಹ ಮಾಡಬೇಕಾಗಿರುವಂಥದ್ದು ಈ ಹದಿನೈದು ದಿನಗಳಲ್ಲಿ ಇರುವಂಥದ್ದಾಗಿದೆ. ಇನ್ನು ಭಾರತಕ್ಕೆ ಯುರೋಪಿಯನ್ ಆಗಮನ ಐದು ಅವಧಿ, ಭಾರತ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣ ನಾಲ್ಕು ಅವಧಿ. ಇನ್ನು ಜುಲೈ ತಿಂಗಳು ಬಂದಾಗ ಇಪ್ಪತ್ತಾರು ದಿನಗಳು ಲಭ್ಯವಿರುವಂಥದ್ದು. ಈ ಒಂದು ಟೈಮ್ನಲ್ಲಿ ಸಾರ್ವಜನಿಕ ಆಡಳಿತ ಒಂದು ಪರಿಚಯ ಆರು ಅವಧಿ, ಭಾರತದ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಐದು ಅವಧಿ, ಸಾಮಾಜಿಕ ಸ್ತರವಿನ್ಯಾಸ ಮೂರು ಅವಧಿ, ಬ್ಯಾಂಕ್ ವ್ಯವಹಾರಗಳು ಐದು ಅವಧಿ, ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ನಾಲ್ಕು ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ ಒಂದನ್ನ ನಿರ್ವಹಣೆ ಮಾಡಬೇಕಾಗಿರುವಂಥದ್ದಾಗಿದೆ. ಇನ್ನು ಆಗಸ್ಟ್ ತಿಂಗಳು ಬಂದಾಗ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಇಪ್ಪತ್ತಾರು ದಿನಗಳು ಲಭ್ಯವಿರುವಂಥದ್ದು. ಭಾರತ ಋತುಗಳು ಮೂರು ಅವಧಿ, ಭಾರತದ ಮಣ್ಣುಗಳು ನಾಲ್ಕು ಅವಧಿ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳು ಆರು ಅವಧಿ, ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು ಐದು ಅವಧಿ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಐದು ಅವಧಿ. ಇನ್ನು ಇದಾದ ನಂತರ ಭಾರತದ ಅರಣ್ಯಗಳು ಮೂರು ಅವಧಿ. ಇದೇ ಒಂದು ಟೈಮ್ನಲ್ಲಿ ಚಟುವಟಿಕೆ ಮೂರನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರುವಂಥದ್ದು ಸಹ ಆಗಿದೆ. ಇನ್ನು ಸೆಪ್ಟೆಂಬರ್ ತಿಂಗಳು ಬಂದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ತಿಂಗಳಲ್ಲಿ ಇಪ್ಪತ್ತ್ಮೂರು ದಿನಗಳು ಲಭ್ಯವಿರುವಂಥದ್ದು. ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು ಮತ್ತು ಮೈಸೂರಿನ ಒಡೆಯರು ಏಳು ಅವಧಿ, ದುಡಿಮೆ ಮತ್ತು ಆರ್ಥಿಕ ಜೀವನ ಮೂರು ಅವಧಿ, ಭಾರತದ ಜಲಸಂಪನ್ಮೂಲ ಐದು ಅವಧಿ. ಇದೇ ಒಂದು ಟೈಮ್ನಲ್ಲಿ ಎಫ್ ಎ ಟೂ ಪರೀಕ್ಷೆ, ಸಿ ಸಿ ಮೌಲ್ಯಾಂಕನ ಚಟುವಟಿಕೆಗಳು ಮೊದಲನೇ ವಾರದಲ್ಲಿ ಆದರೆ ಎಸ್ ಎ ಟೂ ಮೌಲ್ಯಾಂಕನ ನಿರ್ವಹಣೆ ಕೊನೆಯ ವಾರದಲ್ಲಿ ನಿರ್ವಹಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಅಕ್ಟೋಬರ್ ತಿಂಗಳು ಬಂದಾಗ ಹನ್ನೊಂದು ದಿನಗಳು ಲಭ್ಯವಿರುವಂಥದ್ದು. ಇದೇ ಒಂದು ಟೈಮ್ನಲ್ಲಿ ಹಾಲಿಡೇ ಸಹ ಇರುವುದರಿಂದ ಹನ್ನೊಂದು ದಿನಗಳು ಲಭ್ಯವಿರುವಂಥದ್ದು. ಅರ್ಧವಾರ್ಷಿಕ ಪರೀಕ್ಷಾ ವಿಶ್ಲೇಷಣೆ ಎರಡು ಅವಧಿ, ದಸರಾ ರಜಾ ಪೂರ್ವ ಅಧ್ಯಾಯಗಳ ಪುನರಾವಲೋಕನೆ ಮತ್ತು ಪುನರಾವರ್ತನೆ ಮೂರು ಅವಧಿ.
ಭಾರತದ ಭೂ ಬಳಕೆ ಹಾಗೂ ಕೃಷಿ ಆರು ಅವಧಿ. ಇದೇ ಒಂದು ಟೈಮ್ನಲ್ಲಿ ಪುನರಾವರ್ತನೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ನವೆಂಬರ್ ತಿಂಗಳು ಬಂದಾಗ ಇಲ್ಲಿ ಇಪ್ಪತ್ತ್ಮೂರು ದಿನಗಳು ಲಭ್ಯವಿರುವಂಥದ್ದಾಗಿದೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳು ನಾಲ್ಕು ಅವಧಿಯಲ್ಲಿ ಒಂದು ಬೋಧನೆ ಮಾಡಬೇಕಾಗಿರುವಂಥದ್ದು. ಭಾರತ ವಿದೇಶಾಂಗ ನೀತಿ ಹಾಗೂ ಜಾಗತಿಕ ಸವಾಲುಗಳು ಮೂರು ಅವಧಿ, ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆ ನಾಲ್ಕು ಅವಧಿ, ಸ್ವಾತಂತ್ರ್ಯ ಹೋರಾಟ ಒಂಬತ್ತು ಅವಧಿ, ಗ್ರಾಮೀಣಾಭಿವೃದ್ಧಿ ಮೂರು ಅವಧಿ. ಇದೇ ಒಂದು ಟೈಮ್ನಲ್ಲಿ ಚಟುವಟಿಕೆ ಐದು, ಚಟುವಟಿಕೆ ಆರನ್ನು ನಿರ್ವಹಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಡಿಸೆಂಬರ್ ತಿಂಗಳು ಬಂದಾಗ ಇಲ್ಲಿ ಇಪ್ಪತ್ತೈದು ದಿನಗಳು ಲಭ್ಯವಿರುವಂಥದ್ದಾಗಿದೆ. ಸ್ವಾತಂತ್ರ್ಯೋತ್ತರ ಭಾರತ ಮೂರು ಅವಧಿ, ಉದ್ಯಮಶೀಲತೆ ನಾಲ್ಕು ಅವಧಿ, ಸಾರ್ವಜನಿಕ ಹಣಕಾಸು ಐದು ಅವಧಿ, ಜಾಗತಿಕ ಸಂಸ್ಥೆಗಳು ಆರು ಅವಧಿ, ಭಾರತದ ಖನಿಜ ಹಾಗೂ ಶಕ್ತಿ ಸಂಪನ್ಮೂಲಗಳು ನಾಲ್ಕು ಅವಧಿ. ಇಲ್ಲಿ ಇದೇ ಟೈಮ್ನಲ್ಲಿ ರೂಪಣಾತ್ಮಕ ಮೂರನ್ನು ನಿರ್ವಹಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆ ಬಂದಾಗ ಇಲ್ಲಿ ಇಪ್ಪತ್ತಾರು ದಿನಗಳು ಲಭ್ಯವಿರುವಂಥದ್ದಾಗಿದೆ. ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ ಐದು ಅವಧಿ, ಸಾಮಾಜಿಕ ಸವಾಲುಗಳು ನಾಲ್ಕು ಅವಧಿ, ಭಾರತದ ಪ್ರಮುಖ ಕೈಗಾರಿಕೆಗಳು ನಾಲ್ಕು ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ ನಾಲ್ಕು ನಿರ್ವಹಿಸಬೇಕಾಗಿರುವುದು. ಮತ್ತು ಇದೇ ಟೈಮ್ನಲ್ಲಿ ಭಾರತದ ನಿಸರ್ಗ ವಿಕೋಪಗಳು ನಾಲ್ಕು ಅವಧಿ, ಗ್ರಾಹಕ ಶಿಕ್ಷಣ ಮತ್ತು ರಕ್ಷಣೆ ಐದು ಅವಧಿಯಲ್ಲಿ ಮಾಡಬೇಕು, ಎರಡು ಅವಧಿಯಲ್ಲಿ ಮಾಡಬೇಕಾಗಿರುವಂಥದ್ದು ಆಗಿದೆ. ಇನ್ನು ಫೆಬ್ರವರಿ ತಿಂಗಳು ಬಂದಾಗ ಇಲ್ಲಿ ಇಪ್ಪತ್ತ್ಮೂರು ದಿನಗಳು ಲಭ್ಯವಿರುವಂಥದ್ದಾಗಿದೆ. ಪುನರಾವರ್ತನೆ ತರಗತಿಗಳ ನಿರ್ವಹಣೆ ಮಾಡಬೇಕಾಗಿರುವಂಥದ್ದು ಹದಿಮೂರು ಅವಧಿ. ಇದೇ ಒಂದು ಟೈಮ್ನಲ್ಲಿ ಎರಡನೇ ಪೂರ್ವ ತಯಾರಿ ಪರೀಕ್ಷೆಯನ್ನು ನಡೆಸಬೇಕಾಗಿರುವಂಥದ್ದು, ಫಲಿತಾಂಶಮುಖಿ ಕಾರ್ಯಕ್ರಮಗಳ ಆಯೋಜನೆ ಮಾಡಬೇಕಾಗಿರುವಂಥದ್ದು ನಾಲ್ಕು ಅವಧಿ ಬಳಸ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಮಾರ್ಚ್ ತಿಂಗಳು ಬಂದಾಗ ಇಪ್ಪತ್ತೈದು ದಿನಗಳು ಲಭ್ಯವಿರುವುದು. ಇದರಲ್ಲಿ ಪುನರಾವರ್ತನೆ ತರಗತಿಗಳ ನಿರ್ವಹಣೆ ಇಪ್ಪತ್ತು, ಇನ್ನು ಪ್ರಿಪರೇಟರಿ ಪರೀಕ್ಷೆ ಹಾಗೂ ವಾರ್ಷಿಕ ಪರೀಕ್ಷೆಗಳನ್ನೆಲ್ಲ ನಿರ್ವಹಿಸಿಕೊಂಡು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಮುಖ್ಯ ಪರೀಕ್ಷೆ ಒಂದಕ್ಕೆ ಸಿದ್ಧತೆಯನ್ನು ಮಾಡಿಸಬೇಕಾಗಿರುವಂಥದ್ದು ಆಗಿದೆ. ಈ ರೀತಿಯಾಗಿ ಈ ಒಂದು ಹತ್ತನೇ ತರಗತಿಯ ವಾರ್ಷಿಕ ಕಾರ್ಯಯೋಜನೆ ಇರುವಂಥದ್ದಾಗಿದೆ. ಅಲ್ಲಿ ಅಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಯನ್ನು ಸಹ ಮಾಡಿಕೊಂಡು ಆಯಾ ಟೈಮ್ಗೆ ತಕ್ಕದಾಗಿರುವ ರೀತಿಯಲ್ಲಿ ಇದನ್ನು ಬಳಸಿಕೊಳ್ಳಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ತರಗತಿಗೆ ಸಂಬಂಧಿಸಿದಂತಹ ವಾರ್ಷಿಕ ಪಾಠ ಯೋಜನೆ ಕಾರ್ಯ ಹಂಚಿಕೆಗೆ ಸಂಬಂಧಿಸಿದಂತೆ ಮತ್ತು ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.